ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತಾಂಡವ್ ಮುಂದೆ ಭಾಗ್ಯ ಮಲ್ಟಿ ಟ್ಯಾಲೆಂಟ್ ಅನಾವರಣಗೊಳ್ತಾ ಇದೆ. ತಾಂಡವ್ ಅಂತೂ ಕ್ಲೀನ್ ಬೋಲ್ಡ್ ಆಗಿ ಫಿದಾ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಅಂತೂ ಉರ್ಕೋತಾ ಇದ್ದಾಳೆ. ಹಾಗಿದ್ರೆ ಓಲ್ಡ್ ನೈಟ್ ಏನಾಗ್ಬೋದು, ಏನಾಗ್ತದೆ, ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ ಭಾಗ್ಯಗೆ ಡಿವೋರ್ಸ್ ಕೊಡಬೇಕು ಅಂತ ಶತಸಿದ್ಧವಾಗಿ ನಿಂತ್ಕೊಂಡಿರ್ತಾರೆ. ಆದರೆ ಏಳದಿಂದ ಚಾಲೆಂಜ್ ಮುರಿದ್ರೆ ಯಾವುದೇ ರೀತಿಯ ಡಿವೋರ್ಸ್ ಇಲ್ಲ ಅನ್ನೋದು ಕೂಡ ಮಾತಾಗಿರುತ್ತೆ. ಹಾಗಾಗಿ ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯನ ಕರೆಯೋದಕ್ಕೆ ಇಷ್ಟಪಡಲ್ಲ. ಮಕ್ಕಳೆಲ್ಲ ಕರ್ಕೊಂಡು ರೆಸಾರ್ಟ್ಗೆ ಬಂದಿರ್ತಾರೆ. ಆದರೆ ರೆಸಾರ್ಟಲ್ಲಿ ಒಂದು ದೊಡ್ಡ ಘಟನೆ ನಡೆಯುತ್ತೆ. ಗುಂಡಣ್ಣ ಹುಷಾರ್ ತಪ್ತಾನೆ. ಆಗ ಭಾಗ್ಯನ ಅನಿವಾರ್ಯವಾಗಿ ತಾಂಡವ್ ಕರಿಬೇಕಾಗತ್ತೆ. ತಾಂಡವ್ ಕರೆದದ ಈ ಕಡೆ ಭಾಗ್ಯಗೆ ಗೆಲುವು ಕಟ್ಟಿಟ್ಟ ಬುದ್ಧಿ. ಈ ಕಡೆ ಭಾಗ್ಯ ಕೂಡ ಹೇಳ್ತಿದ್ದಾಳೆ, ಇನ್ನು ಯಾವುದೇ ರೀತಿಯ ಡಿವೋರ್ಸ್ ಮಾತಾಡುವಾಗಿಲ್ಲ, ಯಾಕಂದ್ರೆ ನಮ್ಮಿಬ್ರ ನಡುವೆ ಚಾಲೆಂಜ್ ಆಗಿದೆ. ಅದು ಮಕ್ಕಳನ್ನ ನೋಡ್ಕೊಳ್ಳೋಕೆ ಅಪ್ಪ ಅಮ್ಮ ಇಬ್ರು ಕೂಡ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ದನ್ನೇ ಸಾಧಿಸ್ಬೇಡಿ. ಇಷ್ಟು ದಿನ ಕೂಡ ಜೊತೆಲಿದ್ವಿ ಸುಮ್ಮನೆ ಮಕ್ಳಿಗೋಸ್ಕರ, ಹಾಗೆ ಮುಂದೆ ಕೂಡ ಅವ್ರಿಗೋಸ್ಕರ ಜೊತೆಲಿರೋಣ ಅಂತಾಳೆ. ತಾಂಡವ್ ಕೂಡ ಅದಕ್ಕೆ ಒಪ್ಕೋತಾನೆ. ಬಟ್ ಇಲ್ಲಿ ಗುಂಡಣ್ಣ ಬಿದ್ದುದು ಎಲ್ವೂ ಕೂಡ ಪೂಜಾ ಪ್ಲಾನ್ ಆಗಿರತ್ತೆ. ಇದರಿಂದ ಶಬಾಷ್ಗಿರಿ ಕೂಡ ಕುಸುಮ ಆಂಟಿಯಿಂದ ತಗೋತಾಳೆ. ಜೊತೆಗೆ ಅಕ್ಕನ ಭಾವನ ತುಂಬಾ ಹತ್ರ ಮಾಡೋದಕ್ಕೆ ಅವಳ ಹತ್ರ ಮತ್ತೊಂದು ಪ್ಲಾನ್ ಇದೆ. ಅದೇ ಪ್ಲಾನ್ ಪ್ರಕಾರವಾಗಿ ನಡೀತದೆ. ಈ ಕಡೆ ಶ್ರೇಷ್ಠ ಹತ್ರ ಬಂದು ಈ ಕಡೆ ಕುಸುಮರು ನನ್ ಸುಸಿನ ಪಾರ್ಟಿಗೆ ಹೋಗೋದಕ್ಕೆ ತುಂಬಾ ಚೆನ್ನಾಗಿ ರೆಡಿ ಮಾಡ್ಬೇಕು ಅಂತ ಕೇಳಿದಾಗ ಅವಳು ಆಗಲ್ಲ ಅಂತಾಳೆ. ಆದ್ರೆ ಕುಸುಮ ಆಂಟಿ ಬಿಡ್ಬೇಕಲ್ಲ, ತಾಕೀತ್ ಮಾಡಿ ಮಾಡ್ಸೋ ತನಕ ಬಿಡಲ್ಲ. ಈ ಕಡೆ ಪೂಜಾ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಸೇರ್ಕೊಂಡು ಭಾಗ್ಯ ಬೇಡ ಅಂದ್ರು ಕೂಡ ಅತ್ತೆ ಬೈತಾರೆ ಅಂತ ಹೇಳಿ ತುಂಬಾ ಮುದ್ದಾಗಿ ಅಲಂಕಾರ ಮಾಡ್ತಾರೆ. ಈ ಕಡೆ ಭಾಗ್ಯ ಬ್ಯೂಟಿ ಅಂತೂ ಸಖತ್ತಾಗಿ ಕಾಣಿಸ್ತಿದ್ದಾರೆ. ಆದ್ರೆ ಇಲ್ಲಿ ಶ್ರೇಷ್ಠ ಮಾತ್ರ ಅದ್ ಹೇಗೆ ಯಾವ ನೈಟ್ ಪಾರ್ಟಿ ಏನ್ ಮಾಡ್ತೀರಾ ನಾನು ನೋಡ್ತೀನಿ, ಎಲ್ವನ ಕೂಡ ಹಾಳು ಮಾಡೋದು ನನ್ಗೆ ಹೇಗೆ ಅಂತ ಗೊತ್ತು ಅಂತ ಹೇಳ್ತಿದ್ದಾಳೆ. ಆಲ್ರೆಡಿ ಅಲ್ಲಿ ಶ್ರೇಷ್ಠ ತಾಂಡವ್ ಜೊತೆ ಕೂಡ ಮಾತಾಡಿ ಜಗಳ ಮಾಡ್ಕೊಂಡಿರ್ತಾಳೆ. ತಾಂಡವ್ ಅಂತೂ ನಿನ್ಗಿಲ್ಲ ಅವಮಾನ ಆಯ್ತು ಅಂದ್ರೆ ಅದಕ್ಕೆ ನೀನೇ ಕಾರಣ. ಟೈಮ್ ನೋಡು, ಇವಾಗ ಟೈಮ್ ಸರಿಲಿಲ್ಲ ಹಾಗಾಗಿ ಒಪ್ಕೊಂಡೆ, ಟೈಮ್ ಬಂದಾಗ ಏನ್ ಮಾಡ್ಬೇಕು ಅದು ಗೊತ್ತು, ಡಿವೋರ್ಸ್ ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳಿರ್ತಾರೆ. ಇದು ಎಲ್ವೂ ಕೂಡ ಆಗ್ತಿದ್ರೆ ಫೈನಲಿ ಇಲ್ಲ ನೈಟ್ ಆಗಿದೆ. ಆ ಒಂದು ರೆಸಾರ್ಟ್ ಅವರು ಆಕ್ಟಿವಿಟಿನ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಕಪಲ್ಸ್ಗೋಸ್ಕರ ಒಂದು ಗೇಮ್ ಇಟ್ಟಿದೀವಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಏನಿದು ಭಾಗ್ಯ ಇನ್ನೂ ಬರ್ಲಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ಭಾಗ್ಯ ಬರ್ತಾರೆ. ಭಾಗ್ಯನ ನೋಡಿ ಎಲ್ಲರೂ ಹಾಗೆ ಸ್ಟನ್ ಆಗ್ತಿದ್ದಾರೆ. ಯಾರು ಎಷ್ಟಾದ್ರೂ ಈ ಕಡೆ ಶ್ರೇಷ್ಠ ತಾಂಡವಂತೂ ಫುಲ್ ಹಾಗೆ ಸ್ಟನ್ ಆಗ್ಬಿಟ್ಟಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ತೋಗ್ತಿದ್ದಾಳೆ. ಈ ಕಡೆ ತಾಂಡವಂತೂ ಅವನನ್ನ ಅವನೇ ಭಾಗ್ಯನಲ್ಲಿ ಕಳ್ಕೊಂಡ್ಬಿಟ್ಟಿದ್ದಾನೆ. ತಕ್ಷಣ ಭಾಗ್ಯ ಹತ್ರಕ್ ಬರ್ತಿದ್ದಾಗೆ ಈ ಕಡೆ ತಾಂಡವ್ ಎದೆ ಬಡಿತ ಜೋರು ಆಗ್ತಿದ್ರೆ ಈ ಕಡೆ ಕುಸುಮ ಅವರು ಏನ್ ನಿನ್ ಹೆಂಡ್ತಿನ ಹಾಗೆ ಗುರಾಯಿಸ್ಕೊಂಡು ದಟ್ಟಿಸ್ಕೊಂಡು ನೋಡ್ತಿದ್ಯಾ, ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವಾ ಅಂದಾಗ ಹೌದು ಅಂತ ಒಪ್ಕೊಂಡ್ಬಿಡ್ತಾರೆ. ಆ ನಂತರ ಈಗೋಗ್ ಹರ್ಟ್ ಆಗುತ್ತೆ ಅಂತ ನಾನು ಏನೋ ಅನ್ಕ ಅನ್ಕೊಂಡು ಹೂ ಅಂದೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಎಷ್ಟ್ ಚಂದ ಕಾಣ್ತಿದ್ಯಾ, ತುಂಬಾ ಮುದ್ದಾಗಿ ಕಾಣಿಸ್ತಿದ್ಯಾ ಭಾಗ್ಯ ಅಂತ ಹೇಳಿ ತುಂಬಾ ಚೆನ್ನಾಗಿ ಮಾಡಿದಾರ ಅಂತ ಶ್ರೇಷ್ಠ ಮತ್ತೆ ಪೂಜಾಗೆ ಕ್ರೆಡಿಟ್ ಕೊಡ್ತಾರೆ. ನಂತರ ಇಲ್ಲಿ ಕಪಲ್ಸ್ ಗೇಮ್ ಶುರು ಆಗ್ತದೆ. ಈ ಒಂದು ಆಟದಲ್ಲಿ ಕಪಲ್ಸ್ ಭಾಗವಹಿಸಬೇಕಾಗತ್ತೆ. ತುಂಬಾ I T B T ಕಂಪ್ನಿಯಿಂದ ಎಲ್ಲರೂ ಕೂಡ ಬಂದಿರೋರು ಆಗಿರೋದ್ರಿಂದ ನಿಮಗೆ ರಿಲೀಫ್ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಈ ಒಂದು ಗೇಮ್ ಪ್ಲಾನ್ ಆಗಿದೆ. ಇದರಲ್ಲಿ ಎಲ್ಲರಿಗೆ ಸ್ಪೆಷಲ್ ಗಿಫ್ಟ್ ಸಿಗುತ್ತೆ ರೆಸಾರ್ಟ್ ಇಂದ. ಗೇಮ್ ಇಷ್ಟೇನ, ಎಲ್ಲರೂ ಕೂಡ ಒಂದು ಸಾಂಗ್ ಪ್ಲೇನ್ ಆಗುತ್ತೆ. ಎಲ್ಲರೂ ಕೂಡ ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡಬೇಕು. ಯಾರು ಎಷ್ಟೊತ್ತು ಜಾಸ್ತಿ ಹೊತ್ತು ಇಟ್ಕೊಂಡಿರ್ತಾರೆ ಅವ್ರಿಗೆ ಈ ಒಂದು ಪ್ರೈಸ್ ಹೋಗುತ್ತೆ, ಅವ್ರು ವಿನ್ನರ್ ಅಂತ ಅನೌನ್ಸ್ ಮಾಡ್ತೀವಿ ಅಂತ. ಹಾಗೆ ಎಲ್ಲ ಕಪಲ್ಸ್ನ ಕೂಡ ಬನ್ನಿ ಅಂತ ಕರೀತಿದ್ದಾರೆ. ಎಲ್ಲ ಕಪಲ್ಸ್ ಕೂಡ ಹೋಗ್ತಿದ್ರೆ ಈ ಕಡೆ ತಾಂಡವಂತೂ ಕುತ್ಕೊಂಡಿದ್ದಾರೆ. ಮಕ್ಕಳಂತೂ ಹೋಗಿ ಪಾಪ ನೀವು ಕೂಡ ಅಮ್ಮನ ಜೊತೆ ಹೋಗಿ ಅಂದಾಗ ಆಗಲ್ಲ ಅಂದಾಗ ಮಕ್ಕಳು ಒತ್ತಾಯಕ್ಕೆ ತಾಂಡವ್ ಹೋಗ್ಬೇಕಾಗತ್ತೆ. ಈ ಕಡೆ ಕೈ ಹಿಡಿದು ನಿಂತ್ಕೊಂಡಿರೋ ತಾಂಡವ್ ನೋಡಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಭಾಗ್ಯನ ಕರ್ಕೊಂಡು ತಾಂಡವ್ ಫೈನಲಿ ಆ ಒಂದು ಇವೆಂಟ್ ನಡೀತಿರೋ ಸ್ಟೇಜ್ ಹೋಗ್ತಾ ಹೋಗ್ತಾರೆ. ಎಲ್ರೂ ಕೂಡ ಕಪಲ್ಸ್ ಬಂದ್ರು ಅಂತ ಅನ್ಕೋತೀವಿ. ಮತ್ತೆ ನಮ್ ರೂಲ್ಸ್ ಹೇಳ್ತಾ ಇದೀವಿ, ಪ್ರತಿ ಕಪಲ್ಸ್ ಕೂಡ ಸ್ಟೇಜ್ ಮೇಲೆ ಬರ್ತಾರೆ, ಬಂದು ನಾವ್ ಹಾಕೋ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾರೆ. ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಕೈನ ಬಿಡಬಾರ್ದು. ಯಾರು ಎಷ್ಟು ಲಾಂಗ್ ಟೈಮ್ ಇಟ್ಕೊಂಡಿರ್ತಾರೋ ಕೈಗಳನ್ನ ಅವರು ವಿನ್ನರ್ ಆಗ್ತಾರೆ. ಎಲ್ಲಾ ಕಪಲ್ಸ್ ಕೂಡ ರೆಡಿನಾ ಅಂತ ಕೇಳ್ತಿದ್ರೆ ಎಲ್ರೂ ರೆಡಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತಾಂಡವಂತೂ ಏನು ಇವಳಿಗೆ ಇದನ್ನೆಲ್ಲ ಮಾಡೋಕ್ ಬರತ್ತಾ, ಓ ಮೈ ಗಾಡ್, ಈ ಎಮ್ಮೆಗೆ ಇವಳ ಜೊತೆ ನಿಂತ್ಕೊಂಡ್ರೆ ನನ್ನ ಮಾನ ಮರ್ಯಾದೆ ಹೋಗ್ಬಿಡತ್ತೆ ಅಂತ ಅನ್ಕೋತಾ ಇದ್ರೆ ಫೈನಲಿ ಪ್ರತಿಯೊಂದು ಕಪಲ್ಸ್ ಕೂಡ ಬಂದು ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಫೈನಲಿ ತುಂಬಾ ಹೊತ್ತು ಯಾರು ಕೂಡ ನಿಲ್ತಿಲ್ಲ, ಹಾಗೆ ಹೋಗ್ತಿದ್ದಾರೆ. ನಂತರ ಈ ಕಡೆ ಮಕ್ಳುಗಳೆಲ್ಲ ಅಪ್ಪ ಅಮ್ಮನ ಹತ್ರ ಹೋಗ್ತವೆ. ಅಮ್ಮ ಅಮ್ಮ ನೀವು ಕೂಡ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿ, ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ನೀವಿಬ್ರೇ ಗೆಲ್ಲೋದು, ನಾವಿಬ್ರು ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೋತೀವಿ ಅಂತ ವಿಡಿಯೋ ಮಾಡಕ್ ಬರ್ತಾರೆ. ಈ ಕಡೆ ತಾಂಡವಂತರು ಏನು ಮೇಲ್ ಹೋಗಿ ಅವಮಾನ ಮಾಡಿಸ್ಕೊಳ್ಳೋದಾ, ಇಲ್ಲೇ ಇಲ್ಲಿಂದ ಹೋಗ್ಬಿಟ್ರಾಯ್ತು ಅಂತ ಹೇಳಿ ಹೊರಡೋಕ್ ಹೋದ್ರೆ ಇಲ್ಲಿ ಭಾಗ್ಯ ಅಂತೂ ಕೈ ಹಿಡ್ಕೋತಾಳೆ. ಎಲ್ಗೂ ಕೂಡ ಹೋಗ್ಬೇಡಿ, ಬನ್ನಿ ಸ್ಟೇಜ್ಗೆ ಹೋಗೋಣ, ನನ್ಗೂ ಕೂಡ ಡ್ಯಾನ್ಸ್ ಬರಲ್ಲ, ನಿಮ್ಗೂ ಕೂಡ ಡ್ಯಾನ್ಸ್ ಬರಲ್ಲ, ಬಟ್ ಸಾಂಗ್ ಮುಗಿಯೋ ತನಕ ಯಾವುದೇ ಕಾರಣಕ್ಕೂ ಕೈಗಳನ್ನ ಬಿಡಬಾರ್ದು. ಇದ್ ಏನೇ ಇದ್ರು ನಮ್ಮ ಮಕ್ಳು ಖುಷಿಗೋಸ್ಕರ. ನೋಡಿ ಅಲ್ಲ ಮಕ್ಳು ನಾವು ಖುಷಿಯಾಗಿ ಖುಷಿಯಾಗಿ ನಾವ್ ಗೆಲ್ತೀವಿ ಅಂತ ಕಾಯ್ತಿದಾವೆ. ಆ ಮಕ್ಳು ಬಂದು ನಂಬಿಕೆನ ಸುಳ್ಳು ಮಾಡ್ಬೇಕಾ, ಹುಸಿ ಮಾಡ್ಬೇಕಾ? ಎಷ್ಟ್ ಕಷ್ಟ ಆದ್ರೂ ನನ್ ಮಕ್ಳಿಗೋಸ್ಕರ ನಾನ್ ಮಾಡೇ ಮಾಡ್ತೀನಿ. ಅವ್ರ ಗೆಲುವನ್ನ ನಾನ್ ಗೆದ್ರೆ ಅವ್ರು ಖುಷಿ ಪಡ್ತಾರೆ, ಆ ಖುಷಿನ ನಾನು ಕೊಟ್ಟೆ ಕೊಡ್ತೀನಿ ಎಷ್ಟ್ ಕಷ್ಟ ಆದ್ರೂ ಅಂತ ಭಾಗ್ಯ ಅನ್ಕೋತಾಳೆ. ನಂತರ ಈ ಕಡೆ ಭಾಗ್ಯ ತಾಂಡವ್ ಇಬ್ರು ಕೂಡ ಸ್ಟೇಜ್ಗೆ ಹೋಗ್ತಾರೆ. ಈ ಕಡೆ ಏನ್ ಮಾಡೋದಪ್ಪ, ಇವಳು ಏನೂ ಬರಲ್ಲ, ಇವಾಗ ನೋಡಿದ್ರೆ ಸ್ಟೇಜ್ ಮೇಲೆ ಕರ್ಕೊಂಡ್ ಬಂದಿದ್ದಾಳೆ, ಮುಗೀತು ನಮ್ ಕತೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಸಾಂಗ್ ಪ್ಲೇ ಆಗತ್ತೆ. ಈ ಕಡೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಪ್ಯಾನಿಕ್ ಆಗ್ತಾರೆ ಭಾಗ್ಯ, ಆದ್ರೆ ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾರೆ. ಒಮ್ಮೆ ತನ್ನ ಮಕ್ಳನ್ನ ನೋಡಿ ಯಾವ್ದೇ ಕಾರಣಕ್ಕೂ ಸೋಲೋದಿಲ್ಲ, ಕೊನೆವರೆಗೂ ಡ್ಯಾನ್ಸ್ ಮಾಡ್ಲೇಬೇಕು ಅಂತ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ತಾಂಡವ್ ಜೊತೆ ತುಂಬಾ ಕಾನ್ಫಿಡೆಂಟ್ ಆಗಿ ಡ್ಯಾನ್ಸ್ ಮೂವ್ ಮಾಡೋಕೆ ಸಿದ್ಧವಾಗ್ತಾಳೆ. ಈ ಕಡೆ ಶ್ರೇಷ್ಠ ಅಂತೂ ಮೊದ್ಲು ಅನ್ಕೊಂಡಿದ್ರು ನಾನೇ ಕಾಲ್ ಮಾಡೋದು, ಈ ಭಾಗ್ಯಗೆ ಡ್ಯಾನ್ಸೇ ಬರಲ್ಲ, ಇವ್ರಿಗೆ ಇವರೇ ಹಾಳು ಮಾಡ್ಕೊಂಡು ಇದ್ರಲ್ಲಿ ಸೋಲ್ತಾರೆ ಅಂತ. ಬಟ್ ಇಲ್ಲಿ ಶ್ರೇಷ್ಠಗೆ ಶಾಕ್ ಆಗ್ತದೆ, because ಭಾಗ್ಯ ಅಷ್ಟು ಚಂದ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ಪೂಜಾ ಅಂತೂ ಹೋಗಿದ್ದೆ ನೋಡಿದ್ಯಾ, ಅಕ್ಕ ಬಾವ ಎಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅವ್ರನ್ನ ದೂರ ಮಾಡೋಕ್ ಆಗತ್ತೆ ಅನ್ಕೊಂಡಿದ್ಯಾ, ಇವತ್ ಪೂರ್ತಿ ನನ್ ಜೊತೆ ಇರ್ಬೇಕು, ನಿನ್ ಕೈಲಿ ಏನೂ ಆಗಲ್ಲ, ನೋಡಿ ನೋಡಿ ಹೊಟ್ಟೆ ಉರ್ಕೊಂಡ್ ಸಾಯಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಾ ಇದ್ರೆ ಈ ಕಡೆ ಭಾಗ್ಯ ಡ್ಯಾನ್ಸ್ ಮಾಡೋದ್ ನೋಡಿ ತಾಂಡವಂತೂ ಪೆಚ್ಚಾಗ್ಬಿಟ್ಟಿದ್ದಾರೆ. ಏನಪ್ಪಾ ಇವಳಿಗೆ ಇಷ್ಟೆಲ್ಲ ಡ್ಯಾನ್ಸ್ ಬರುತ್ತಾ, ಏನದು ಆಲ್ ಆಫ್ ಅ ಸಡನ್ ಇಷ್ಟು ಕಾನ್ಫಿಡೆಂಟ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಮನ್ಸಲ್ಲೇ ಸಾಲ್ಸಾ ರೀತಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ಕೊರಿಯೋಗ್ರಾಫ್ ಕೂಡ ತಾಂಡವಲ್ಲ ಭಾಗ್ಯನೇ ಮಾಡ್ತಿದ್ದಾಳೆ. ತಾಂಡವ್ ಭಾಗ್ಯ ಮಾಡಿದ್ದನ್ನ ನೋಡ್ಕೊಂಡು ಮಾಡ್ತಿದ್ದಾರೆ. ಈ ಕಡೆ ನೋಡಿದ್ಯಾ ಶ್ರೇಷ್ಠ, ಅಕ್ಕನೇ ಕೊರಿಯೋಗ್ರಫಿ ಮಾಡ್ತಿದ್ದಾಳೆ, ಅಕ್ಕನೇ ಭಾವನ್ ಕೈ ಹಿಡಿದು ಡ್ಯಾನ್ಸ್ ಮಾಡಿಸ್ತಿದ್ದಾಳೆ. ಇಬ್ರು ಕೂಡ ಎಷ್ಟು ಚಂದ ಜೋಡಿಯಾಗಿ ಕಾಣಿಸ್ತಿದಾರಲ್ವಾ, ಅವರೇ ವಿನ್ ಆಗೋದು ಅಂತ ಹೇಳಿ ಮತ್ತಷ್ಟು ಉರಿಸ್ತಿದ್ದಾಳೆ. ನಂತರ ಈ ಕಡೆ ಭಾಗ್ಯ ಅಂತೂ let's dance ಮತ್ತೆ ಮತ್ತೆ ಸಾಂಗ್ಗೆ ಭಾಗ್ಯ ತಾಂಡವ್ಗೆ ಡ್ಯಾನ್ಸ್ ಹೇಳ್ಕೊಟ್ಟು ಜೊತೆಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಫೈನಲಿ ಕೈ ಬಿಡದೆ ಸಾಂಗ್ ಪೂರ್ತಿ ಅವರಿಬ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಚಪ್ಪಾಳೆ ಬಡಿತಾರೆ. ಈ ಕಡೆ ಅತ್ತೆ ದೃಷ್ಟಿ ತೆಗೀರಿ, ಆಮೇಲೆ ಕೆಟ್ಟ ದೃಷ್ಟಿ ಎಲ್ಲ ಅಕ್ಕ ಭಾವನ್ ಮೇಲೆ ಬಿದ್ಬಿಡುತ್ತೆ ಅಂತಿದ್ದಾಗೆ ದೃಷ್ಟಿ ತೆಗಿತಾರೆ. ಈ ಕಡೆ ಮಕ್ಕಳಂತೂ ಖುಷಿಯಿಂದ ಹೋಗ್ತಾರೆ. ಅಲ್ಲಿ ಕಪಲ್ಸ್ ಕೂಡ ತುಂಬಾನೇ ಖುಷಿ ಪಡ್ತಾರೆ, ಎಷ್ಟು ಚೆನ್ನಾಗಿ ಕೈ ಬಿಡದೆ ಡ್ಯಾನ್ಸ್ ಮಾಡಿದ್ರು ಅಂತ. ಈ ಕಡೆ ತಾಂಡವಂತೂ ಪಚ್ಚಾಗಿದ್ದಾನೆ, ಏನಿದು ಈಕೆಗೆ ಇದೆಲ್ಲ ಬರುತ್ತಾ, ಇಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡ್ತಾಳ ಅಂತ. ತಕ್ಷಣ ಈ ಕಡೆ ಮಕ್ಕಳು ಬಂದು ಪಪ್ಪ ಅಮ್ಮ ಸಖತ್ತಾಗಿ ಮಾಡಿದ್ರು, ಅಮ್ಮ ಅಂತೂ you are two best, ಅಪ್ಪ ನೀವು ಕೂಡ ಬೆಸ್ಟ್ ಅಂತ ಹೇಳ್ತಿದ್ರ. ಅಮ್ಮ ನಿನ್ಗೆ ಇದೆಲ್ಲ ಕೂಡ ಬರುತ್ತಾ, ಯಾಕಮ್ಮ ಇಷ್ಟು ದಿನ ಹೇಳಿಲ್ಲ, ಯಾಕೆ ಇದನ್ನೆಲ್ಲ ಹೈಡ್ ಮಾಡಿದೆ ಅಂತ ಹೇಳ್ತಿದ್ದಾಗೆ ನಮ್ಮಮ್ಮ ಜಾಣಿ ಅಂತ ಒಪ್ಕೋತೀಯ ಅಂತ ಅಕ್ಕನ್ ಕೇಳ್ತಿದ್ದಾನೆ ಗುಂಡಣ್ಣ. ಖಂಡಿತ ಅಂತ ಹೇಳ್ತಾಳೆ. ಈ ಕಡೆ ಭಾಗ್ಯ ನೋಡಿ ಕಳ್ದೋಗ್ಬಿಟ್ಟಿದ್ದಾನೆ ತಾಂಡವ್, ಏನಿದು ಯಾವುದು ಬರಲ್ಲ ಅನ್ನೋಂಗಿಲ್ವಲ್ಲ, ಎಲ್ಲ ಕೂಡ ಬರುತ್ತೆ, ಎಲ್ಲೂ ಹೋದ್ರು ಯಾವ ಚಾಲೆಂಜ್ನ ಕೂಡ ಬರ್ದೇ ಇದ್ರು ಗೆಲ್ತಾಳೆ, ಎಲ್ಲೂ ಕೂಡ ನಾನೇ ಆಡ್ಲಿಲ್ಲ, ಎಲ್ಲ ಅವಳೇ ಹೇಳ್ಕೊಟ್ಟು ಆಡ್ಸಿದ್ಲು, ಎಲ್ಲಪ್ಪ ಗೊತ್ತು ಇವಳಿಗೆ ಅಂತ ಹೇಳಿ ಶ್ರೇಷ್ಠಗಿಂತ ಭಾಗ್ಯ ಮೇಲೆ ಅಟ್ರಾಕ್ಷನ್ ಜಾಸ್ತಿ ಆಗ್ತದೆ. ಫೈನಲಿ ಅನೌನ್ಸ್ಮೆಂಟ್, ತಾಂಡವ್ ಹಾಗೆ ಭಾಗ್ಯ ಸೂರ್ಯವಂಶಿ ಈ ಒಂದು ಕಪಲ್ಸ್ ಗೇಮ್ ಅಲ್ಲಿ ಗೆದ್ದಿದ್ದಾರೆ, ನಿಮ್ಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ನಮ್ಮ ರೆಸಾರ್ಟ್ ಕಡೆಯಿಂದ ಈ ಒಂದು ಸ್ಪೆಷಲ್ ಗಿಫ್ಟ್ ಅಂತ ಹೇಳಿ ಕೊಡ್ತಾರೆ. ಹಾಗಿದ್ರೆ ಆ ಒಂದು ಸ್ಪೆಷಲ್ ಗಿಫ್ಟ್ ಏನಾಗಿರ್ಬೋದು? ಈ ಕಡೆ ನಮ್ಮ ಸೊಸೆ ಎಷ್ಟು ಚೆನ್ನಾಗಿ ಮಾಡಿದ್ಲು ಅಂತ ಖುಷಿ ಪಡ್ತಿದ್ರೆ ಈ ಕಡೆ ಶ್ರೇಷ್ಠ ಉರ್ಕೊಂಡು ಸಾಯ್ತಿದ್ದಾಳೆ. ಹಾಗಿದ್ರೆ ನಮ್ಮ ಪ್ರಕಾರ ಪ್ರೊಡಕ್ಷನ್ ಪ್ರಕಾರ ಆ ಒಂದು special gift candle light dinner, ಆ ಒಂದು ಕಪಲ್ಸ್ಗೋಸ್ಕರ ಫ್ರೀ ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡಿದ್ದಾರೆ. ಈ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಅಲ್ಲಿ ಮತ್ತಷ್ಟು ತಾಂಡವ್ ತನ್ನನ್ನ ತಾನು ಭಾಗ್ಯನಲ್ಲಿ ಕಳೆದೋಗೋ ಸಾಧ್ಯತೆ ಸಾಕಷ್ಟಿದೆ. ಆದ್ರೆ ಆ ಒಂದು ಡಿನ್ನರ್ ಅಲ್ಲಿ ಶ್ರೇಷ್ಠ ಅವತಾರ ಏನಾದ್ರೂ ಕೈ ಚುಳಕ ತೋರಿಸ್ತಾಳ ಅನ್ನೋದನ್ನ ಕಾಯ್ ಕಾಯ್ಬೇಕಾಗಿದೆ. ಫೈನಲಿ ನಮ್ಮ ಪ್ರೆಡಿಕ್ಷನ್ ಕ್ಯಾಂಡಲ್ ಡಿನ್ನರ್ ನೈಟ್, ಹಾಗಿದ್ರೆ ಅದೇ ಆಗಿರುತ್ತಾ ಗಿಫ್ಟ್, ಏನಾಗಿರುತ್ತೆ, ಮತ್ಯಾವ ಟ್ವಿಸ್ಟ್ ಅಂಡ್ ಟರ್ನ್ ತಗೋಬಹುದು? ಇಲ್ಲಿ ಭಾಗ್ಯಗೆ ತಾಂಡವ್ ಹತ್ರ ಆಗೇ ಬಿಟ್ಟು ಶ್ರೇಷ್ಠಗೆ ಕೈ ಕೊಡ್ತಾನ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.